ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ ಹದಿನೆಂಟು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಪ್ರಾತಃ ಮುರಳಿ ಅವ್ಯಕ್ತ ಬಾಪ್ದಾದ ರಿವೈಸ್ ಮುರಳಿಯ ದಿನಾಂಕ ಮೂವತ್ತೊಂದು ಹನ್ನೆರಡು ತೊಂಬತ್ತೆಂಟು. ಸಾಹಸದ ಆಧಾರದ ಮೇಲೆ ಸ್ವಯಂವನ್ನು ಪರಿಶ್ರಮದಿಂದ ಮುಕ್ತ ಸದಾ ವಿಜಯಿ ಅನುಭವ ಮಾಡಿ. ಇಂದು ನವಯುಗದ ರಚಯಿತ ಬಾಪ್ತಾದರವರು ತನ್ನ ಅತಿ ಸ್ನೇಹಿ, ಸದಾ ಸಹಯೋಗಿ ಹಾಗೂ ಅತಿ ಸಮೀಪ ಮಕ್ಕಳಿಗೆ ನವಯುಗ, ನವಜೀವನ ಹಾಗೂ ನವವರ್ಷದ ಶುಭಾಶಯಗಳನ್ನು ಕೊಡಲು ಬಂದಿದ್ದಾರೆ. ನಾಲ್ಕಾರು ಕಡೆಯ ಮಕ್ಕಳು ಅತಿ ಸ್ನೇಹದಿಂದ ಹೃದಯದ ಸಮ್ಮುಖದಲ್ಲಿಟ್ಟುಕೊಂಡು ಶುಭಾಶಯಗಳನ್ನು ಪಡೆಯುತ್ತಿದ್ದಾರೆ. ಬಾಪ್ತಾದರವರು ಮಕ್ಕಳ ನವವರ್ಷದ ಉಮಂಗ ಉತ್ಸಾಹವನ್ನು ನೋಡಿ ಖುಷಿಯಾಗ್ತಿದ್ದಾರೆ. ಬಹಳಷ್ಟು ಮಕ್ಕಳು ಭಲೆ ದೂರ ಕುಳಿತಿದ್ದಾರೆ ಅಥವಾ ಸಮೀಪ ಕುಳಿತಿದ್ದಾರೆ, ಎಲ್ಲರ ಮನಸ್ಸಿನಲ್ಲಿದೆ ಉಮಂಗ ಉತ್ಸಾಹವಿದೆ. ಈ ವರ್ಷದಲ್ಲಿ ನವೀನತೆ ಮಾಡಿ ತೋರಿಸುತ್ತೇವೆ. ಸ್ವಯಂವನ್ನು ಪರಿವರ್ತನೆಯಲ್ಲಾಗಲಿ ಅಥವಾ ಸೇವೆಯ ಸಫಲತೆಯಲ್ಲಾಗಲಿ ಪ್ರತಿಯೊಂದು ಆತ್ಮನಿಗೂ ಶುಭ ಭಾವನೆ, ಶುಭ ಕಾಮನೆಯ ಮುಖಾಂತರ ಪರಿವರ್ತನೆ ಮಾಡುವುದರಲ್ಲಿ ಉಮಂಗ ಚೆನ್ನಾಗಿದೆ, ಉತ್ಸಾಹ ಬಹಳ ಚೆನ್ನಾಗಿದೆ. ಜೊತೆ ಜೊತೆ ಸಾಹಸ ಯಥಾಶಕ್ತಿ ಇದೆ. ಬಾಪ್ತಾದರವರು ಇಂತಹ ಸಾಹಸವಂತ ಮಕ್ಕಳ ಒಂದು ಸಂಕಲ್ಪದ ಹಿಂದೆ ಪದುಮದಷ್ಟು ಸಹಯೋಗವನ್ನು ಅವಶ್ಯವಾಗಿ ಕೊಡ್ತಾರೆ. ಆದ್ದರಿಂದ ಸದಾ ಸಾಹಸದೊಂದಿಗೆ ಮುಂದುವರಿಯುತ್ತಾ ಹೋಗಿ. ಎಂದೂ ಸಹ ಸ್ವಯಂನ ಪ್ರತಿ ಅಥವಾ ಅನ್ಯರ ಪ್ರತಿ ಸಾಹಸ ಕಡಿಮೆ ಮಾಡಿಕೊಳ್ಳಬೇಡಿ. ಏಕೆಂದರೆ ಈ ನವಯುಗ ಸಾಹಸ ಇಡೋದರಿಂದ ಹಾರುವಂತಹ ಯುಗವಾಗಿದೆ, ವರದಾನಿ ಯುಗವಾಗಿದೆ, ಪುರುಷೋತ್ತಮ ಯುಗವಾಗಿದೆ. ಡೈರೆಕ್ಟ್ ವಿಧಾತನ ಮುಖಾಂತರ ಸರ್ವಶಕ್ತಿಗಳನ್ನು ಆಸ್ತಿಯಲ್ಲಿ ಸಹಜವಾಗಿ ಪ್ರಾಪ್ತಿ ಮಾಡುವಂತಹ ಯುಗವಾಗಿದೆ. ಆದ್ದರಿಂದ ಈ ಯುಗದ ಮಹತ್ವವನ್ನು ಸದಾ ಸ್ಮೃತಿಯಲ್ಲಿಟ್ಟುಕೊಳ್ಳಿ. ಯಾವುದೇ ಕಾರ್ಯ ಪ್ರಾರಂಭ ಮಾಡುತ್ತೀರಿ ಎಂದರೆ ಭಲೆ ಸ್ವಪುರುಷಾರ್ಥದ್ದಾಗಿರಲಿ ವಿಶ್ವಸೇವೆಯಾಗಿರಲಿ, ಸದಾ ಸಾಹಸ ಹಾಗೂ ಬಾಪ್ತಾದರವರು ಸಹಯೋಗದ ಮೂಲಕ ಸ್ವಪುರುಷಾರ್ಥದಲ್ಲಿ ಹಾಗೂ ಸೇವೆಯಲ್ಲಿ ಸಫಲತೆ ನಿಶ್ಚಿತವಾಗಿ ಆಗಿಯೇ ಹೋಗಿದೆ, ಆಗಲೇಬೇಕಾಗಿದೆ. ಅಸಂಭವ ಸಂಭವವಾಗಲೇಬೇಕಾಗಿದೆ. ಏಕೆಂದರೆ ಈ ಯುಗ ಸಫಲತೆಯ ಯುಗವಾಗಿದೆ, ಅಸಂಭವ ಸಂಭವವಾಗುವ ಯುಗವಾಗಿದೆ. ಆದ್ದರಿಂದ ಆಗುತ್ತದೆಯೇ ಇಲ್ಲವೇ, ಹೇಗಾಗುವುದು? ಇಂತಹ ಪ್ರಶ್ನೆಗಳು ಈ ಯುಗದಲ್ಲಿ ನೀವು ಬ್ರಾಹ್ಮಣ ಆತ್ಮಗಳಿಗೆ ಬರಲೇಬಾರದು. ಬ್ರಾಹ್ಮಣರ ಜನ್ಮಪತ್ರದಲ್ಲಿ ಸಫಲತೆ ಅವರ ಜನ್ಮಸಿದ್ಧ ಅಧಿಕಾರವಾಗಿದೆ. ಅಧಿಕಾರಿ ಆತ್ಮಗಳಿಗೆ ಯೋಚಿಸುವ ಅವಶ್ಯಕತೆಯೇ ಇಲ್ಲ, ಆಸ್ತಿ ಸಿಗಲೇಬೇಕಾಗಿದೆ. ಹಾಗಾದರೆ ಹೊಸ ವರ್ಷದಲ್ಲಿ ಈ ವಿಶೇಷ ಸ್ಮೃತಿಯನ್ನು ಇಮರ್ಜ್ ಮಾಡಿಕೊಳ್ಳಿ. ಎಲ್ಲ ಕಡೆಯಿಂದಲೂ ಸಫಲತೆ ನಾನು ಶ್ರೇಷ್ಠ ಬ್ರಾಹ್ಮಣಾತ್ಮನ ಅಧಿಕಾರವಾಗಿದೆ. ಈ ನಿಶ್ಚಯದಿಂದ ಆತ್ಮಿಕ ನಶೆಯಲ್ಲಿ ಹಾರುತ್ತಾ ಹೋಗಿ. ನಿಶ್ಚಯ ಬುದ್ಧಿಯವರು ಸದಾ ಪ್ರತಿ ಕಾರ್ಯದಲ್ಲಿ ವಿಜಯಿ ಆಗಿಯೇ ಇರ್ತಾರೆ. ಇಂತಹ ನಿಶ್ಚಯ ಬುದ್ಧಿ ಬ್ರಾಹ್ಮಣ ಆತ್ಮಗಳ ಮಸ್ತಕದಲ್ಲಿ ವಿಜಯದ ಭಾಗ್ಯದ ಗೆರೆ ಸದಾ ಇದ್ದೇ ಇರ್ತದೆ. ವಿಜಯದ ತಿಲಕ ಸದಾ ಮಸ್ತಕದಲ್ಲಿ ಹೊಳಿತಾ ಇರ್ತದೆ. ಆದ್ದರಿಂದ ಈ ವರ್ಷವನ್ನು ಸದಾ ವಿಜಯಿ ವರ್ಷವನ್ನಾಗಿ ಅನುಭವ ಮಾಡ್ತಾ ನಡೆಯಿರಿ. ಇಂತಹ ನಿಶ್ಚಯ ಹಾಗೂ ನಶೆ ಇದೆಯೇ? ಡಬಲ್ ವಿದೇಶಿಯರಿಗೆ ಇದೆಯೇ? ಡಬಲ್ ವಿದೇಶಿಯವರು ಬುದ್ಧಿವಂತರಾಗಿದ್ದಾರೆ, ಬಹಳ ಒಳ್ಳೆಯದು, ತಿಲಕ ಕಾಣಿಸ್ತಿದೆ. ಹಾಗೂ ಭಾರತವಾಸಿಯರಂತೂ ಭಾಗ್ಯವಂತರಾಗಿಯೇ ಇದ್ದಾರೆ. ಏಕೆ? ಭಾರತದ ಧರಣಿಯೇ ಭಾಗ್ಯವಂತವಾಗಿದೆ. ಆದ್ದರಿಂದ ವಿದೇಶಿಯವರಾಗಿರಲಿ ಭಾರತವಾಸಿಗಳಾಗಿರಲಿ ಇಬ್ಬರು ಭಾಗ್ಯವಿಧಾತನ ಮಕ್ಕಳಾಗಿದ್ದಾರೆ. ಆದ್ದರಿಂದ ಪ್ರತಿ ಬ್ರಾಹ್ಮಣ ಮಗು ವಿಜಯಿಯಾಗಿದೆ. ಕೇವಲ ಸಾಹಸವನ್ನು ಇಮರ್ಜ್ ಮಾಡಿಕೊಳ್ಳಿ. ಸಾಹಸ ಸಮಾವೇಶವಾಗಿದೆ. ಏಕೆಂದರೆ ಮಾಸ್ಟರ್ ಸರ್ವಶಕ್ತಿವಂತ ಆಗಿದ್ದೀರಿ, ಆಗಿದ್ದೀರಲ್ಲವೇ? ಕೈಯಂತೂ ಬಹಳ ಚೆನ್ನಾಗಿ ಅಲುಗಾಡಿಸುತ್ತೀರಿ. ಈಗ ಮನಸ್ಸಿನಿಂದಲೂ ಸಹ ಸದಾ ಸಾಹಸದ ಕೈಯನ್ನು ಅಲುಗಾಡಿಸ್ತಾ ಇರಿ. ಬಾಪ್ತಾದರವರಿಗೆ ಖುಷಿ ಇದೆ, ಹೆಮ್ಮೆ ಇದೆ. ನನ್ನ ಒಂದೊಂದು ಮಗು ಅನೇಕ ಬಾರಿಯ ವಿಜಯಿಯಾಗಿದ್ದಾರೆ. ಒಂದು ಸಲ ಅಲ್ಲ, ಅನೇಕ ಬಾರಿಯ ವಿಜಯಿ ಆತ್ಮಗಳಾಗಿದ್ದೀರಿ. ಅಂದ ಮೇಲೆ ಎಂದೂ ಸಹ ಈ ರೀತಿ ಯೋಚಿಸಬೇಡಿ, ಗೊತ್ತಿಲ್ಲ ಏನಾಗುವುದು, ಆಗುವುದು ಈ ಶಬ್ದವನ್ನು ತರಬೇಡಿ. ವಿಜಯಿ ಆಗಿದ್ದೀರಿ ಹಾಗೂ ಸದಾ ಆಗುತ್ತಿರುತ್ತೀರಿ. ಎಲ್ಲರೂ ಪಕ್ಕಾ ಆಗಿದ್ದೀರಾ? ಒಳ್ಳೆಯದು. ಈಗ ಅಲ್ಲಿ ಹೋಗಿ ಮತ್ತೆ ಬಲಹೀನ ಸಮಾಚಾರ ಬರೆಯಬಾರದು. ದಾದಿಯವರೇ, ಬಾಬಾ ಮಾಯೆ ಬಂದು ಬಿಟ್ಟಿತು ಈ ರೀತಿ ಬರೆಯಬಾರದು. ಮಾಯಾ ಜೀತಾಗಿರುವಿರಿ. ನಾವು ಆಗದಿದ್ದರೆ ಮತ್ಯಾರಾಗುವವರು? ಈ ಆತ್ಮಿಕ ನಶೆಯನ್ನು ಮಾಡಿಕೊಳ್ಳಿ.
ಬೇರೆ ಬೇರೆ ಕಾರ್ಯಗಳಲ್ಲಿ ಮನಸ್ಸು ಹಾಗೂ ಬುದ್ಧಿ ವ್ಯಸ್ತವಾಗ್ತದೆ ಎಂದರೆ ನಶೆ ಮರ್ಜಾಗಿ ಹೋಗ್ತದೆ. ಆದರೆ ಮಧ್ಯ ಮಧ್ಯದಲ್ಲಿ ಚೆಕ್ ಮಾಡಿಕೊಳ್ಳಿ, ಕರ್ಮ ಮಾಡುತ್ತಲೂ ಸಹ ಈ ವಿಜಯಿತನದ ಆತ್ಮಿಕ ನಶೆ ಇದೆಯೇ? ನಿಶ್ಚಯವಿದ್ದರೆ ನಶೆ ಅವಶ್ಯವಾಗಿರ್ತದೆ. ನಿಶ್ಚಯ ನಿಶ್ಚಯದ ಚಿಹ್ನೆ ನಶೆಯಾಗಿದೆ ಹಾಗೂ ನಶೆ ಇದ್ದಲ್ಲಿ ಅವಶ್ಯವಾಗಿ ನಿಶ್ಚಯವಿರ್ತದೆ. ಎರಡರದ್ದು ಸಂಬಂಧವಿದೆ. ಆದ್ದರಿಂದ ಈಗ ತೊಂಬತ್ತೊಂಬತ್ತರಲ್ಲಿ ತಮ್ಮ ನಶೆಯನ್ನು ಸದಾ ಇಮರ್ಜ್ ಇಮರ್ಜಾಗಿ ಇಟ್ಟುಕೊಳ್ಳಿ. ಆಗ ಅನುಭವವಾಗುವುದು, ತಪ್ಪಾಗುವುದಿಲ್ಲ, ಪರಿಶ್ರಮ ಎನಿಸುವುದಿಲ್ಲ. ಬಾಪ್ತಾದರವರು ಮೊದಲು ಸಹ ಹೇಳಿದ್ದರು, ಯಾವಾಗ ಬಾಪ್ತಾದರವರು ಮಕ್ಕಳು ಪರಿಶ್ರಮ ಪಡುತ್ತಿರೋದನ್ನು ನೋಡ್ತಾರೆ, ಯುದ್ಧ ಮಾಡ್ತಿರೋದನ್ನು ನೋಡ್ತಾರೆ, ಆಗ ಮಕ್ಕಳು ಪರಿಶ್ರಮ ಪಡುತ್ತಿರುವುದು ತಂದೆಗೆ ಇಷ್ಟವಾಗುವುದಿಲ್ಲ. ಆದ್ದರಿಂದ ಈ ನವ ವರ್ಷವನ್ನು ಹೇಗೆ ಆಚರಿಸುವಿರಿ? ಮುಕ್ತಿ ವರ್ಷವನ್ನಾಗಿ ಆಚರಿಸಬೇಕು. ನಕಾರಾತ್ಮಕತೆಯನ್ನು, ವ್ಯರ್ಥವನ್ನು ಸಮಾಪ್ತಿ ಮಾಡಿ ಆಗ ಈ ವರ್ಷ ಸ್ವತಃವಾಗಿ ಪರಿಶ್ರಮ ಮುಕ್ತ ವರ್ಷ ಆಗುವುದು. ಎಲ್ಲರೂ ಮೋಜಿನಲ್ಲಿರುವವರು, ಪರಿಶ್ರಮ ಪಡುವವರಲ್ಲ. ಮೋಜು ಚೆನ್ನಾಗೆನಿಸುತ್ತದೆಯೇ ಅಥವಾ ಪರಿಶ್ರಮ ಚೆನ್ನಾಗೆನಿಸುತ್ತದೆಯೇ? ಮೋಜು ಇಷ್ಟವಾಗ್ತದೆಯಲ್ಲವೇ? ಅಂದ ಮೇಲೆ ಈ ವರ್ಷ ಮನಸ್ಸಿನಲ್ಲಿ, ಸಂಕಲ್ಪದಲ್ಲಿಯೂ ಸಹ ಪರಿಶ್ರಮ ಮುಕ್ತರಾಗಿರಿ. ಬಾಪ್ತಾದರವರ ಬಳಿ ಮಕ್ಕಳ ಪತ್ರಗಳು ಹಾಗೂ ಚೀಟಿಗಳು ಬಹಳಷ್ಟು ಒಳ್ಳೆಯ ಸಾಹಸ ತುಂಬಿರುವಂಥದ್ದು ಬಂದಿವೆ. ನಾವು ಈಗಿನಿಂದ ನೂರ ಎಂಟರ ಮಾಲೆಯಲ್ಲಿ ಅವಶ್ಯವಾಗಿ ಬರ್ತೇವೆ. ಬಹಳಷ್ಟು ಮಕ್ಕಳ ಒಳ್ಳೊಳ್ಳೆಯ ಉಮಂಗದ ಪತ್ರಗಳು ಸಹ ಬಂದಿವೆ. ಹಾಗೂ ಆತ್ಮಿಕ ವಾರ್ತಾಲಾಪದಲ್ಲಿಯೂ ಸಹ ಬಹಳ ಜನ ಬಾಪ್ತಾದರವರಿಗೆ ತಮ್ಮ ನಿಶ್ಚಯ ಹಾಗೂ ಸಾಹಸದ ಒಳ್ಳೆಯ ಸಮಾಚಾರವನ್ನು ಕೊಟ್ಟಿದ್ದಾರೆ. ಬಾಪ್ತಾದರವರು ಇಂತಹ ಮಕ್ಕಳಿಗೆ ಹೇಳ್ತಾರೆ, ಬಾಪ್ತಾದರವರು ನಿಮ್ಮೆಲ್ಲರ ಕಳೆದು ಹೋದದ್ದಕ್ಕೆ ಬಿಂದುವನ್ನು ಇಟ್ಟಿದ್ದಾರೆ. ಆದ್ದರಿಂದ ಕಳೆದು ಹೋದದ್ದನ್ನು ಯೋಚಿಸಬೇಡಿ. ಈಗ ಯಾವ ಸಾಹಸವನ್ನಿಟ್ಟಿದ್ದೀರಿ? ಸಾಹಸ ಹಾಗೂ ಸಹಯೋಗದಿಂದ ಮುಂದುವರಿಯುತ್ತಾ ಹೋಗಿ. ನವ ವರ್ಷದ ಹೊಸ ಉಮಂಗ ಸಹ ಬಹಳ ಚೆನ್ನಾಗಿ ಬರೆದಿದ್ದೀರಿ. ವಿದೇಶದ ಮಕ್ಕಳಾಗಿರಲಿ, ದೇಶದ ಮಕ್ಕಳಾಗಿರಲಿ, ಬಾಪ್ತಾದರವರು ಇಂತಹ ಮಕ್ಕಳಿಗೆ ಇದೇ ವರದಾನ ಕೊಡ್ತಾರೆ. ಇದೇ ಸಾಹಸದಲ್ಲಿ, ನಿಶ್ಚಯದಲ್ಲಿ, ನಶೆಯಲ್ಲಿ ಅಮರ ಭವ. ಅಮರ ಆಗಿ ಆಗಿರುತ್ತೀರಲ್ಲವೇ? ಡಬಲ್ ವಿದೇಶಿಯವರು ಅಮರರಾಗಿರುತ್ತೀರಾ? ಭಾರತವಾಸಿಯವರು ಇರುತ್ತೀರಲ್ಲವೇ? ಭಾರತದವರಿಗಿಂತಲೂ ನಂಬರ್ ತೆಗೆದುಕೊಳ್ಳಲೇಬೇಕು. ನವ ವರ್ಷವನ್ನು ಹೇಗೆ ಆಚರಿಸುತ್ತೀರಿ? ಒಂದಂತೂ ಉಡುಗೊರೆ ಕೊಡ್ತೀರಿ ಹಾಗೂ ಶುಭಾಶಯಗಳು ಕೊಡ್ತೀರಿ.
ಬಹಳಷ್ಟು ಸಿಹಿ ತಿನ್ನಿಸ್ತಾರೆ, ಬಹಳ ಹಾಡ್ತಾರೆ, ಕುಣಿತಾರೆ. ಹಾಗಾದ್ರೆ ನೀವು ಕೇವಲ ಹನ್ನೆರಡರ ನಂತರ ಕೇವಲ ಒಂದು ದಿನ ಹೊಸ ವರ್ಷ ಆಚರಿಸುವುದಲ್ಲ, ಆದರೆ ಬ್ರಾಹ್ಮಣ ಮಕ್ಕಳಿಗಾಗಿ ಈ ನವಯುಗದಲ್ಲಿ ಪ್ರತಿ ಗಳಿಗೆ ಹೊಸತಾಗಿದೆ, ಪ್ರತಿಯೊಂದು ಶ್ವಾಸ ಹೊಸತಾಗಿದೆ, ಪ್ರತಿಯೊಂದು ಸಂಕಲ್ಪ ಹೊಸತಾಗಿದೆ. ಆದ್ದರಿಂದ ಸದಾ ಇಡೀ ವರ್ಷ ಒಂದು ದಿನವಲ್ಲ, ಒಂದು ವಾರವಲ್ಲ, ಒಂದು ತಿಂಗಳಲ್ಲ, ನಾಲ್ಕು ತಿಂಗಳೂ ಅಲ್ಲ, ಎಂಟು ತಿಂಗಳಲ್ಲ, ಹನ್ನೆರಡು ತಿಂಗಳು ಸದಾ ಪರಸ್ಪರ ದಿಲ್ ಖುಷ್ ಮಿಠಾಯಿಯನ್ನು ಹಂಚುತ್ತೀರಿ. ಹಂಚುತ್ತೀರಲ್ಲವೇ? ದಿಲ್ ಖುಷ್ ಮಿಠಾಯಿಯನ್ನು ಹಂಚಲು ಬರುತ್ತದೆಯೇ? ಎಲ್ಲರೂ ಬುದ್ಧಿವಂತರಾಗಿದ್ದಾರೆ. ಹಾಗಾದರೆ ದಿಲ್ಖುಷ್ ಮಿಠಾಯಿಯನ್ನು ಹಂಚಿರಿ. ಯಾರೂ ಸಹ ನಿಮ್ಮ ದಿಲ್ಖುಷ್ ಮಿಠಾಯಿಯನ್ನು ತನ್ನ ಸ್ವಭಾವದ ಕಾರಣ, ಸಂಸ್ಕಾರದ ಕಾರಣ, ಸಮಸ್ಯೆಯ ಕಾರಣ ಒಂದು ವೇಳೆ ಸ್ವೀಕಾರ ಮಾಡದೇ ಇದ್ದರೆ ನೀವು ಹೃದಯ ವಿದೀರ್ಣರಾಗಬೇಡಿ. ನೀವು ಹಂಚಿದ್ದೀರಿ, ನಿಮ್ಮ ಆಜ್ಞಾಕಾರಿಯಾಗುವ ಚಾರ್ಟ್ ಬಾಪ್ದಾದಾರವರ ಬಳಿ ಜಮಾ ಆಗಿ ಹೋಯಿತು. ಈ ರೀತಿ ಯೋಚಿಸಬೇಡಿ, ನಾನಂತೂ ದಿಲ್ಖುಷ್ ಮಿಠಾಯಿಯನ್ನು ತಿನ್ನಿಸದೆ, ಆದರೆ ಇವರಂತೂ ಕೋಪ ಮಾಡಿಕೊಂಡರು. ಯಾವುದೇ ತೊಂದರೆ ಇಲ್ಲ, ಅವರು ರಹಸ್ಯವನ್ನು ತಿಳಿದುಕೊಂಡಿಲ್ಲ, ಆದ್ದರಿಂದ ಕೋಪ ಮಾಡಿಕೊಂಡರು. ನೀವಂತೂ ರಹಸ್ಯವನ್ನು ತಿಳಿದುಕೊಂಡಿದ್ದೀರಲ್ಲವೇ? ಅಂದ ಮೇಲೆ ಈ ರಹಸ್ಯವೂ ಸಹ ತಿಳಿದುಕೊಳ್ಳಿ. ಇವರು ಲೆಕ್ಕಾಚಾರ ಹಾಗೂ ಸಮಸ್ಯೆಯ ವಶರಾಗಿದ್ದಾರೆ. ನೀವು ಆಜ್ಞಾಕಾರಿಯಾಗಿ ಆಗಿದ್ದೀರಿ, ಸರಿಯೇ? ಆಜ್ಞಾಕಾರಿ ಆಗಬೇಕು. ಇದ್ ಇದಕ್ಕಂತೂ ಎಲ್ಲರೂ ಚೆನ್ನಾಗಿ ಸರಿ ಎಂದು ಹೇಳ್ತೀರಿ. ಒಂದು ವೇಳೆ ನೀವು ಇಲ್ಲಿ ನೋಡಿದರೆ ಕೈಯನ್ನು ಸಹ ಚೆನ್ನಾಗಿ ಅಲುಗಾಡಿಸುತ್ತೀರಿ, ಖುಷಿಪಡಿಸುತ್ತೀರಿ, ಕುತ್ತಿಗೆಯನ್ನು ಅಲುಗಾಡಿಸುತ್ತೀರಿ, ಕೈಯನ್ನು ಅಲುಗಾಡಿಸುತ್ತೀರಿ. ಆದರೆ ಬಾಪ್ದಾದಾರವರು ಆದರೂ ಸಹ ಪ್ರತಿಯೊಂದು ಮಗುವಿನ ಮೇಲೆ ಸದಾ ಖುಷಿಯಾಗಿರುತ್ತಾರೆ. ಯಾವಾಗ ನನ್ನ ಮಗು ಎಂದು ಹೇಳಿಬಿಟ್ಟರು ಅಂದ ಮೇಲೆ ಯಾರೇ ಆಗಲಿ ಹೇಗೇ ಇರಲಿ ತಂದೆಯಂತೂ ನೋಡಿ ಖುಷಿಯನ್ನೇ ಪಡ್ತಾರೆ. ಬಾಪ್ದಾದಾರವರು ಯಾವ ಪ್ರತಿಜ್ಞೆ ಮಾಡಿದ್ದಾರೆ, ಹೇಗಾದರೂ ಯೋಗ್ಯರನ್ನಾಗಿ ಮಾಡಿ ಜೊತೆಯಲ್ಲಿ ಕರೆದುಕೊಂಡು ಹೋಗಲೇಬೇಕು. ಜೊತೆಯಲ್ಲಿ ನಡೆಯಬೇಕಲ್ಲವೇ? ಜೊತೆಯಲ್ಲಿ ಹೋಗುವುದಕ್ಕಾಗಿ ತಯಾರಾಗಿದ್ದೀರಾ? ಎಲ್ಲರೂ ತಯಾರಾಗಿದ್ದೀರಾ? ಎವರ್ ರೆಡಿ ಆಗಿದ್ದೀರಾ? ಒಳ್ಳೆಯದು. ಎವರ್ ರೆಡಿ ಆಗಿದ್ದೀರಿ, ಬಹಳ ಒಳ್ಳೆಯದು. ಎವರ್ ಹ್ಯಾಪಿ ಸಹ ಆಗಿದ್ದೀರಾ? ಯಾವಾಗ ಮಾಯೆ ಬಂದು ಬಿಡುತ್ತೆ ಆಗ ಆಗ ಸ್ವಲ್ಪ ಸ್ವಲ್ಪ ಮನಸ್ಸಿನಲ್ಲಿ ಕಿರುಚಾಡುತ್ತೀರಾ? ಬಾಬಾ ಮಾಯೆ ಬಂದು ಬಿಟ್ಟಿತು, ಬಂದಿತು, ಕಿರುಚಾಡಬಾರದು, ತಮ್ಮನ್ನು ಹಾರಿಸಬಾರದು. ಮಾಯೆ ಕೆಳಗಡೆಯೇ ಉಳಿದುಕೊಂಡು ಬಿಡಬೇಕು. ನೀವು ತಮ್ಮನ್ನು ಹಾರಿಸಬೇಕು, ಮಾಯೆ ಕೆಳಗಡೆಯೇ ಉಳಿದುಕೊಂಡು ಬಿಡಬೇಕು. ನೀವು ಮೇಲೆ ಹಾರಿ ಹೋಗಬೇಕು, ಆಗ ಮಾಯೆ ನೋಡುತ್ತಲೇ ಉಳಿದುಕೊಳ್ಳು ಬಿಡುತ್ತದೆ. ಒಳ್ಳೆಯದು. ಖುಷಿಯಲ್ಲಿ ನೃತ್ಯ ಮಾಡ್ತಾ ಇರಿ ಹಾಗೂ ದಿಲ್ಖುಷ್ ಮಿಠಾಯಿ ಹಂಚುತ್ತಲೂ ಇರಿ. ಜೊತೆಯಲ್ಲಿ ಯಾರೇ ಸಂಬಂಧ ಸಂಪರ್ಕದಲ್ಲಿ ಬಂದರೆ ಅವರಿಗೆ ಯಾವುದಾದರೂ ಒಂದು ಉಡುಗೊರೆ ಕೊಡಿ. ಯಾರೂ ಸಹ ಖಾಲಿ ಕೈಯಲ್ಲಿ ಹೋಗದಿರಲಿ.
ಯಾವ ಉಡುಗೊರೆ ಕೊಡುವಿರಿ? ನಿಮ್ಮ ಬಳಿ ಉಡುಗೊರೆಗಳಂತೂ ಬಹಳ ಇದೆ. ಉಡುಗೊರೆಗಳ ಸ್ಟಾಕ್ ಇದೆಯೇ? ಅಂದ ಮೇಲೆ ಕೊಡುವುದರಲ್ಲಿ ಗೊಂದಲದಲ್ಲಿ ಬರಬೇಡಿ, ಕೊಡುತ್ತಾ ಹೋಗಿ. ಉದಾರ ಹೃದಯದವರಾಗಿ ಕೆಲವರಿಗೆ ಶಕ್ತಿಯ ಸಹಾಯ ಕೊಡಿ, ಶಕ್ತಿಯ ಪ್ರಕಂಪನಗಳನ್ನು ಕೊಡಿ, ಕೆಲವರಿಗೆ ಯಾವುದೇ ಗುಣಗಳ ಉಡುಗೊರೆ ಕೊಡಿ, ಮುಖದಿಂದ ಅಲ್ಲ, ಆದರೆ ತಮ್ಮ ಚಹರೆ ಹಾಗೂ ಚಲನೆಯಿಂದ ಕೊಡಿ. ಒಂದು ವೇಳೆ ಯಾವುದೇ ಗುಣ ಅಥವಾ ಶಕ್ತಿ ಇಲ್ಲದೇ ಇದ್ದರೂ ಸಹ ಕನಿಷ್ಠ ಪಕ್ಷ ಚಿಕ್ಕದೊಂದು ಉಡುಗೊರೆಯನ್ನು ಕೊಡಿ. ಅದು ಯಾವುದಾಗಿದೆ? ಶುಭ ಭಾವನೆ ಹಾಗೂ ಶುಭ ಕಾಮನೆಯ ಉಡುಗೊರೆ. ಶುಭ ಕಾಮನೆಯನ್ನು ಮಾಡಿ ಇವರು ನನ್ನ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಸಹೋದರ ಅಥವಾ ಸಹೋದರಿಯಾಗಿದ್ದಾರೆ, ಅಗಲಿ ಹೋಗಿ ಮರಳಿ ಸಿಕ್ಕಿದ್ದಾರೆ ಎಂದು ಯೋಚಿಸಿದರೆ ಅಶುಭ ಭಾವನೆಯಿಂದ ಶುಭ ಭಾವನೆ ಬರ್ತದೆ. ಈ ಸಹೋದರ ಸಹೋದರಿಯರದ್ದು ಸಹ ಹಾರುವ ಕಲೆಯ ಪಾತ್ರವಾಗಲಿ. ಇದಕ್ಕಾಗಿ ಸಹಯೋಗ ಹಾಗೂ ಶುಭ ಭಾವನೆ ಇದೆ. ಕೆಲವು ಮಕ್ಕಳು ಹೇಳ್ತಾರೆ, ನಾವು ಕೊಡುವುದು ತೆಗೆದುಕೊಳ್ಳುವುದು ಮಾಡುವುದಿಲ್ಲ. ಒಳ್ಳೆಯದು, ಶುಭ ಭಾವನೆ ತೆಗೆದುಕೊಳ್ಳುವುದಿಲ್ಲ, ಏನನ್ನಾದರೂ ಕೊಡುತ್ತೀರಲ್ಲವೇ? ಭಲೆ ಅಶುಭ ಮಾತನ್ನೇ ನಿಮಗೆ ಕೊಡ್ತಾರೆ, ಅಶುಭ ಪ್ರಕಂಪನ ಕೊಡ್ತಾರೆ, ಅಶುಭ ಚಲನ ನಡೆಯುತ್ತಾರೆ ಎಂದರೆ ನೀವು ಯಾರಾಗಿದ್ದೀರಿ? ನಿಮ್ಮ ಉದ್ಯೋಗ ಏನಾಗಿದೆ? ವಿಶ್ವ ಪರಿವರ್ತಕರಾಗಿದ್ದೀರಾ? ನಿಮ್ಮ ಕೆಲಸ ಏನಾಗಿದೆ? ವಿಶ್ವ ಪರಿವರ್ತಕ ಆಗಿದ್ದೀರಲ್ಲವೇ? ಹಾಗಾದರೆ ವಿಶ್ವವನ್ನು ಪರಿವರ್ತನೆ ಮಾಡುವಿರಿ. ಹಾಗೂ ಒಂದು ವೇಳೆ ಅವರು ನಿಮಗೆ ಉಲ್ಟಾ ಮಾತುಗಳನ್ನಾಡಿದರು, ಉಲ್ಟಾ ಚಲನೆಯನ್ನು ನಡೆದರು ಎಂದರೆ ಅದನ್ನು ಪರಿವರ್ತನೆ ಮಾಡಲು ಸಾಧ್ಯವಿಲ್ಲವೇ? ಸಕಾರಾತ್ಮಕ ರೂಪದಲ್ಲಿ ಪರಿವರ್ತನೆ ಮಾಡಲು ಸಾಧ್ಯವಿಲ್ಲವೇ? ನಕಾರಾತ್ಮಕತೆಯನ್ನು ನಕಾರಾತ್ಮಕತೆಯಾಗಿ ಧಾರಣೆ ಮಾಡುವಿರೇ ಅಥವಾ ನಕಾರಾತ್ಮಕತೆಯನ್ನು ಸಕಾರಾತ್ಮಕತೆಯಲ್ಲಿ ಪರಿವರ್ತನೆ ಮಾಡಿ ನೀವು ಪ್ರತಿಯೊಬ್ಬರಿಗೂ ಶುಭ ಭಾವನೆ, ಶುಭ ಕಾಮನೆಯ ಉಡುಗೊರೆ ಕೊಡುತ್ತೀರಿ. ಶುಭ ಭಾವನೆಯ ಸ್ಟಾಕ್ ಸದಾ ಜಮಾ ಮಾಡಿಟ್ಟುಕೊಳ್ಳಿ. ನೀವು ಕೊಡ್ತಾ ಇರಿ, ಪರಿವರ್ತನೆ ಮಾಡಿಕೊಳ್ಳಿ. ಆಗ ನಿಮ್ಮ ಟೈಟಲ್ ವಿಶ್ವ ಪರಿವರ್ತಕ ಅದು ಪರಿ ಪ್ರಾಕ್ಟಿಕಲ್ನಲ್ಲಿ ಬಳಕೆಯಾಗ್ತಾ ಹೋಗ್ತದೆ. ಹಾಗೂ ಈ ಮಾತನ್ನು ಸರಿಯಾಗಿ ತಿಳಿದುಕೊಳ್ಳಿ. ಯಾರು ಸದಾ ಪ್ರತಿಯೊಬ್ಬರನ್ನು ಪರಿವರ್ತನೆ ಮಾಡಿ ತನ್ನ ವಿಶ್ವ ಪರಿವರ್ತನೆಯ ಕಾರ್ಯವನ್ನು ಸಾಕಾರದಲ್ಲಿ ತರ್ತಾರೆ, ಅವರೇ ಸಾಕಾರ ರೂಪದಲ್ಲಿ ಇಪ್ಪತ್ತೊಂದು ಜನ್ಮಗಳಿಗಾಗಿ ನಿಶ್ಚಿತವಾಗಿ ರಾಜ್ಯ ಅಧಿಕಾರಿಯಾಗ್ತಾರೆ. ಸಿಂಹಾಸನದ ಮೇಲೆ ಭಲೆ ಒಂದೇ ಬಾರಿ ಕುಳಿತುಕೊಳ್ತಾರೆ, ಆದರೆ ಪ್ರತಿಯೊಂದು ಜನ್ಮದಲ್ಲಿ ರಾಜ ಪರಿವಾರದಲ್ಲಿ ರಾಜ್ಯ ಅಧಿಕಾರಿ ಆತ್ಮಗಳ ಸಮೀಪ ಸಂಬಂಧದಲ್ಲಿರ್ತಾರೆ. ಅಂದ ಮೇಲೆ ವಿಶ್ವ ಪರಿವರ್ತಕರೇ ವಿಶ್ವ ರಾಜ್ಯ ಅಧಿಕಾರಿ ಆಗ್ತಾರೆ. ಆದ್ದರಿಂದ ತಮ್ಮ ಈ ಒಂದು ಉದ್ಯೋಗವನ್ನು ನೆನಪಿಟ್ಟುಕೊಳ್ಳಿ. ನನ್ನ ಕರ್ತವ್ಯವೇ ಆಗಿದೆ ಪರಿವರ್ತನೆ ಮಾಡುವುದು. ದಾತನ ಮಕ್ಕಳಾಗಿದ್ದೀರಿ ಎಂದ ಮೇಲೆ ದಾತ ಆಗಿ ಕೊಡ್ತಾ ಹೋಗಿ. ಆಗಲೇ ಭವಿಷ್ಯದಲ್ಲಿ ಕೈಯಿಂದ ಯಾರಿಗೂ ಕೊಡುವುದಿಲ್ಲ, ಆದರೆ ಸದಾ ನಿಮ್ಮ ರಾಜ್ಯದಲ್ಲಿ ಪ್ರತಿ ಆತ್ಮ ಸಂಪನ್ನವಾಗಿರ್ತದೆ. ಇದು ಈ ಸಮಯದಲ್ಲಿ ದಾತ ಆಗಿರುವ ಪ್ರಾರಬ್ಧವಾಗಿದೆ. ಆದ್ದರಿಂದ ಲೆಕ್ಕ ಮಾಡಬೇಡಿ. ಇವರು ಇದನ್ನು ಮಾಡಿದರು, ಇಷ್ಟು ಬಾರಿ ಮಾಡಿದರು. ಮಾಸ್ಟರ್ ದಾತ ಆಗಿ ಉಡುಗೊರೆ ಕೊಡ್ತಾ ಹೋಗಿ. ಹಾಗೂ ಯಾವ ಶುಭಾಶಯಗಳು ಕೊಡುವಿರಿ? ನೋಡಿ, ಯಾರಿಗಾದರೂ ಯಾವುದೇ ಪ್ರಾಪ್ತಿಯಾಗ್ತದೆ ಎಂದರೆ ಅವರ ಮುಖದಿಂದ ಮನಸ್ಸಿನಿಂದ ಇದೇ ಶಬ್ದ ಬರ್ತದೆ, ನಿಮಗೆ ಶುಭಾಶಯಗಳು ಎಂದು. ಪರಸ್ಪರ ಖುಷಿಯನ್ನು ಹಂಚುತ್ತಾರೆ ಅಂದರೆ ಹೇಳ್ತಾರೆ ಶುಭಾಶಯಗಳು. ಉತ್ತರವನ್ನು ಉತ್ಸವವನ್ನು ಆಚರಿಸ್ತಾರೆ ಎಂದರೆ ಹೇಳ್ತಾರೆ ಅದಕ್ಕೂ ಶುಭಾಶಯಗಳು. ಈ ರೀತಿ ಯಾರೇ ನಿಮ್ಮ ಸಮ್ಮುಖದಲ್ಲಿ ಬರುತ್ತಾರೆಂದರೆ ಮುಖದಿಂದ ಇಂತಹ ಶಬ್ದವನ್ನು ಹೇಳಿ. ಸಂಕಲ್ಪದಲ್ಲಿ ಇಂತಹ ಶ್ರೇಷ್ಠ ಸಂಕಲ್ಪವಿರಲಿ. ಆಗ ಯಾರೇ ನಿಮ್ಮೊಂದಿಗೆ ಭೇಟಿಯಾಗ್ತಾರೆ ಅವರು ಪ್ರತಿ ಸಮಯ ಹೃದಯದಿಂದ ಶುಭಾಶಯಗಳು ಹಾಗೂ ಆಶೀರ್ವಾದವನ್ನು ಅವಶ್ಯವಾಗಿ ಕೊಡುವರು. ಹಾಗಾದರೆ ಸದಾ ಇಂತಹ ಮಾತನ್ನಾಡಿ, ಇಂತಹ ಸಂಬಂಧ ಸಂಪರ್ಕದಲ್ಲಿ ಬನ್ನಿ. ಅವರ ಹೃದಯದಿಂದ ಮುಖದಿಂದ ಶುಭಾಶಯಗಳು ಹೊರಬರಲಿ ಹಾಗೂ ಆಶೀರ್ವಾದಗಳೇ ಹೊರಬರಲಿ. ಶುಭಾಶಯಗಳ ಯೋಗ್ಯವಿಲ್ಲದಂತಹ ಶಬ್ದಗಳು ಹೊರ ಬರದಿರಲಿ. ಒಂದೊಂದು ಮಾತು ರತ್ನದಂತೆ ಇರಲಿ, ಸಾಧಾರಣ ಮಾತುಗಳಾಗದಿರಲಿ. ಬಾಪ್ತಾದರವರು ಇಲ್ಲಿಯವರೆಗೂ ಫಲಿತಾಂಶದಲ್ಲಿ ನೋಡಿದರು, ನಾಳೆಯಂತೂ ಬದಲಾಗ್ತದೆ. ಆದರೆ ಇಲ್ಲಿಯವರೆಗೂ ನೋಡಿದರೂ ಮಾತಿನಲ್ಲಿ ಯಾವ ಸಂಯಮ ಹಾಗೂ ಸ್ನೇಹವಿರಬೇಕು ಆ ಸ್ನೇಹವೂ ಸಹ ಕಡಿಮೆಯಾಗ್ತದೆ ಹಾಗೂ ಸಂಯಮವೂ ಸಹ ಕಡಿಮೆಯಾಗ್ತದೆ. ಆದ್ದರಿಂದ ಇಂತಹ ಮಾತುಗಳನ್ನಾಡಿ ಯಾವುದು ರತ್ನವಾಗಿದೆ. ನೀವು ವಜ್ರ ಸಮಾನರಾಗಿದ್ದೀರಿ ಎಂದ ಮೇಲೆ ನಿಮ್ಮ ಮಾತುಗಳು ಸಹ ರತ್ನ ಸಮಾನವಾಗಿರಲಿ. ಈ ರೀತಿ ಮೌಲ್ಯವಂತವಾಗಿರಲಿ, ಸಾಧಾರಣವಾಗಿ ಇರದಿರಲಿ. ಸಾಧಾರಣವೂ ಇರಬಾರದು, ವ್ಯರ್ಥವೂ ಇರಬಾರದು. ಕೆಲವೊಮ್ಮೆ ಬಾಪ್ತಾದರವರು ನೋಡಿದ್ದಾರೆ ಫಲಿತಾಂಶವನ್ನು ಹೇಳಲೇ, ಏಕೆಂದರೆ ಹನ್ನೆರಡು ಗಂಟೆಯ ನಂತರ ಎಲ್ಲವನ್ನೂ ಸಮಾಪ್ತಿ ಮಾಡಬೇಕಲ್ಲವೇ? ಬಾಪ್ತಾದರವರು ಇದನ್ನೂ ಸಹ ನೋಡಿದರು. ಕೆಲವು ಮಕ್ಕಳು ಚಿಕ್ಕ ಮಾತಿನ ವಿಸ್ತಾರವನ್ನು ಬಹಳ ಮಾಡ್ತಾರೆ. ಅದರಲ್ಲಿ ಏನಾಗ್ತದೆ ಎಂದರೆ, ಯಾವುದನ್ನು ಜಾಸ್ತಿ ಹೇಳ್ತಾರೆ ಎಂದರೆ ಹೇಗೆ ವೃಕ್ಷದ ವಿಸ್ತಾರವಾಗ್ತದೆ, ಅದರ ಬೀಜ ಅಡಗಿ ಹೋಗ್ತದೆ. ಅವರು ತಿಳಿತಾರೆ ನಾವು ತಿಳಿಸುವುದಕ್ಕಾಗಿ ವಿಸ್ತಾರ ಮಾಡುತ್ತಿದ್ದೇವೆ, ಆದರೆ ವಿಸ್ತಾರದಲ್ಲಿ ಯಾವ ಮಾತನ್ನು ನೀವು ತಿಳಿಸಲು ಬಯಸುತ್ತಿದ್ದೀರಿ ಅದರ ಸಾರ ಅಡಗಿ ಹೋಗ್ತದೆ. ಹಾಗೂ ಮಾತು ವಾಣಿಯ ಶಕ್ತಿ ಇರ್ತದೆ, ವ್ಯರ್ಥ ಮಾತು ಇರ್ತದೆ ಎಂದರೆ ವಾಣಿಯ ಶಕ್ತಿ ಕಡಿಮೆಯಾಗ್ತದೆ. ಜಾಸ್ತಿ ಮಾತನಾಡುವವರ ಬುದ್ಧಿಯ ಶಕ್ತಿ ಸಹ ಕಡಿಮೆಯಾಗಿ ಹೋಗ್ತದೆ. ಶಾರ್ಟ್ ಅಂಡ್ ಸ್ವೀಟ್ ಈ ಎರಡೂ ಶಬ್ದವನ್ನು ನೆನಪಿಟ್ಟುಕೊಳ್ಳಿ. ಬೇರೆ ಯಾರಾದರೂ ಹೇಳ್ತಾರೆ ಎಂದರೆ ಅವರಿಗೆ ಹೇಳ್ತೀರಿ ನಮಗೆ ಇಷ್ಟೊಂದು ಕೇಳಲು ಸಮಯವಿಲ್ಲ. ಆದರೆ ಯಾವಾಗ ನೀವು ಸ್ವಯಂ ಹೇಳ್ತೀರಿ ಎಂದರೆ ಸಮಯವನ್ನು ಮರೆತು ಹೋಗ್ತೀರಿ. ಆದ್ದರಿಂದ ನಿಮ್ಮ ಖಜಾನೆಯ ಸ್ಟಾಕನ್ನು ಜಮಾ ಮಾಡಿಕೊಳ್ಳಿ, ಸಂಕಲ್ಪದ ಖಜಾನೆಯನ್ನು ಜಮಾ ಮಾಡಿಕೊಳ್ಳಿ, ಮಾತಿನ ಖಜಾನೆಯನ್ನು ಜಮಾ ಮಾಡಿಕೊಳ್ಳಿ, ಶಕ್ತಿಗಳ ಖಜಾನೆ ಜಮಾ ಮಾಡಿಕೊಳ್ಳಿ, ಸಮಯದ ಖಜಾನೆ ಜಮಾ ಮಾಡಿಕೊಳ್ಳಿ, ಗುಣಗಳ ಖಜಾನೆ ಜಮಾ ಮಾಡಿಕೊಳ್ಳಿ. ಪ್ರತಿದಿನ ರಾತ್ರಿ ತಮ್ಮ ಈ ಖಜಾನೆಗಳ ಉಳಿತಾಯದ ಲೆಕ್ಕಪತ್ರವನ್ನು ಪರಿಶೀಲಿಸಿಕೊಳ್ಳಿ. ಎಷ್ಟು ಸಂಕಲ್ಪ ವ್ಯರ್ಥದ ಬದಲಾಗಿ ಬೆಸ್ಟ್ನ ಖಾತೆಯಲ್ಲಿ ಜಮಾ ಮಾಡಿದೆ, ಎಷ್ಟು ಸಮಯ ಸಮರ್ಥದ ಖಾತೆಯಲ್ಲಿ ಜಮಾ ಮಾಡಿದೆ, ಗುಣ ಹಾಗೂ ಶಕ್ತಿಗಳಿಂದ ಶ್ರೇಷ್ಠ ಕಾರ್ಯ ಮಾಡಿದೆ, ಗುಣವನ್ನು ಕಾರ್ಯದಲ್ಲಿ ತೊಡಗಿಸಿದೆ, ಶಕ್ತಿಗಳನ್ನು ಕಾರ್ಯದಲ್ಲಿ ತೊಡಗಿಸಿದೆ. ಇದಾಗಿದೆ ಜಮಾ ಮಾಡುವುದು. ಹಾಗಾದರೆ ಎಲ್ಲ ಸಂಕಲ್ಪ, ಸಮಯ, ಗುಣ, ಶಕ್ತಿಗಳ ಲೆಕ್ಕಪತ್ರವನ್ನು ಪ್ರತಿದಿನ ರಾತ್ರಿ ಪರಿಶೀಲನೆ ಮಾಡಿ ಹಾಗೂ ಟೋಟಲ್ ಮಾಡಿ ಎಷ್ಟು ಉಳಿತಾಯದ ಖಾತೆಯಾಯಿತು. ಈ ಉಳಿತಾಯ ಸ್ವಯಂಗೂ ಸಹ ಸಹಯೋಗ ಕೊಡ್ತಾ ಇರ್ತದೆ ಹಾಗೂ ಅನ್ಯರಿಗೂ ಕೊಡ್ತದೆ. ತಿಳಿಯಿತೆ ಏನಮ್ಮ ಏನು ಮಾಡಬೇಕೆಂದು? ಎಲ್ಲರೂ ಕೇಳುತ್ತೀರಿ ಕೇಳುತ್ತೀರಲ್ಲವೇ ಏನು ಮಾಡಬೇಕು? ಹಾಗಾದರೆ ಈಗ ಇದನ್ನು ಮಾಡಿ. ಶುಭಾಶಯಗಳನ್ನು ತೆಗೆದುಕೊಳ್ಳಬೇಕು, ಉಡುಗೊರೆಯನ್ನು ಕೊಡಬೇಕು, ಜಮಾ ಸಹ ಮಾಡಬೇಕು ಹಾಗೂ ಪರಿಶ್ರಮ ಬಿಡಬೇಕು. ಯಾವಾಗ ಉಳಿತಾಯದ ಮೇಲೆ ಗಮನ ಕೊಡುವಿರಿ ಆಗ ಪರಿಶ್ರಮ ಪಡುವ ಅವಶ್ಯಕತೆ ಇರುವುದಿಲ್ಲ. ಪರಿಶ್ರಮ ಮುಕ್ತ ವರ್ಷ ವಿಜೃಂಭಣೆಯಿಂದ ಆಚರಿಸಿ. ವ್ಯರ್ಥ ಹಾಗೂ ನಕಾರಾತ್ಮಕತೆಗಳ ಮುಕ್ತ ವರ್ಷ ಆಚರಿಸಿ. ಬಾಪ್ತಾದರವರು ಮುಕ್ತಿ ವರ್ಷದ ಫಲಿತಾಂಶವನ್ನು ಈಗಲೇ ಕೇಳುತ್ತಿಲ್ಲ. ಬಾಪ್ತಾದರವರಿಗೆ ನೆನಪಿದೆ, ಫಲಿತಾಂಶವನ್ನು ತೆಗೆದುಕೊಳ್ಳುವರು. ಎಷ್ಟು ಜನ ಮುಕ್ತಿ ವರ್ಷವನ್ನು ಆಚರಿಸಿದರು ಅಥವಾ ತಿಂಗಳುಗಳನ್ನು ಆಚರಿಸಿದರು? ಆರು ತಿಂಗಳು ಆಚರಿಸಿದರು, ಅರ್ಧ ಆಚರಿಸಿದರು, ಪೂರ್ಣ ಆಚರಿಸಿದರು. ಎಲ್ಲರ ಲೆಕ್ಕವನ್ನು ತೆಗೆದುಕೊಳ್ಳುತ್ತೇವೆ. ಒಳ್ಳೆಯದು. ನಾಲ್ಕಾರು ಕಡೆಯ ಅತಿ ಸ್ನೇಹಿ ಸಮೀಪ ಬ್ರಾಹ್ಮಣಾತ್ಮಗಳಿಗೆ ನವಯುಗದ ರಚಯಿತರವರ ಶುಭಾಶಯಗಳು, ಶುಭಾಶಯಗಳು, ಶುಭಾಶಯಗಳು. ಇದು ಬೀಳ್ಕೊಡುಗೆಯ ಹಾಗೂ ಶುಭಾಶಯಗಳ ಸಮಯವಾಗಿದೆ, ಸಂಗಮವಾಗಿದೆ. ಹಳೆಯ ವರ್ಷಕ್ಕೆ ಬೀಳ್ಕೊಡುಗೆ, ಹಳೆಯ ವರ್ಷದ ಜೊತೆಗೆ ಹಳೆಯ ಮಾತುಗಳು, ಹಳೆಯ ಸಮಸ್ಯೆಗಳು, ಹಳೆಯ ಸಂಸ್ಕಾರ ಎಲ್ಲದಕ್ಕೂ ಬೀಳ್ಕೊಡುಗೆಗಳು ಹಾಗೂ ಹೊಸ ಉಮಂಗ ಉತ್ಸಾಹ ಸಂಪನ್ನ ವರ್ಷಕ್ಕೆ ಅಭಿನಂದನೆಗಳು ಹಾಗೂ ಶುಭಾಶಯಗಳು. ಈ ವರ್ಷವನ್ನು ಸದಾ ಪರಿಶ್ರಮ ಮುಕ್ತ ವರ್ಷವನ್ನಾಗಿ ಆಚರಿಸಿ. ಈ ವರ್ಷವನ್ನು ಸದಾ ಸ್ವ ಹಾಗೂ ಸರ್ವರ ನಿರ್ವಿಘ್ನ ಭವದ ವರದಾನದಿಂದ ಆಚರಿಸಿ. ಈ ವರ್ಷದಲ್ಲಿ ಪ್ರತಿಯೊಬ್ಬರಿಗೂ ಬಾಪ್ತಾದರವರು ಹಾಗೂ ದಾದಿಯವರ ಮುಖಾಂತರ ನಂಬರ್ ಒನ್ನಲ್ಲಿ ಹೋಗುವಂತಹ ಉಡುಗೊರೆ ಹಾಗೂ ಗಿಫ್ಟನ್ನು ತೆಗೆದುಕೊಳ್ಳಬೇಕು. ಇದಕ್ಕಾಗಿ ಎಲ್ಲ ವಿದೇಶಿಯವರು ಹಾಗೂ ಭಾರತವಾಸಿಗಳಿಗೆ ನಂಬರ್ ಒನ್ ನಿಶ್ಚಯವನ್ನಿಟ್ಟುಕೊಂಡು ಮುಂದುವರಿಯಬೇಕು ಹಾಗೂ ಮುಂದುವರಿಸಬೇಕು. ಹಾಗಾದರೆ ಬಹಳ ಬಹಳ ನೆನಪು, ಪ್ರೀತಿ ಪ್ರೀತಿಯ ಸಹಿತ ಎಲ್ಲ ಪ್ರಕಾರದ ಮನಸ ವಾಚ ಎಲ್ಲ ರೂಪದಿಂದ ಪದುಮ ಪದುಮದಷ್ಟು ಶುಭಾಶಯಗಳನ್ನು ಕೊಡುತ್ತಿದ್ದಾರೆ. ಈಗ ಒಂದು ಸೆಕೆಂಡಿನಲ್ಲಿ ಶಕ್ತಿಶಾಲಿ ಸಂಕಲ್ಪದಿಂದ ದೃಢತೆಯಿಂದ ಹಳೆಯ ವಸ್ತುಗಳಿಗೆ, ಹಳೆಯ ವರ್ಷಕ್ಕೆ, ಹಳೆಯ ಮಾತುಗಳಿಗೆ ಸದಾಕಾಲಕ್ಕೆ ಬೀಳ್ಕೊಡುಗೆ ಕೊಡಿ. ಒಂದು ಕ್ಷಣ ಎಲ್ಲರೂ ದೃಢತೆ ಸಫಲತೆಯಾಗಿದೆ. ಈ ದೃಢ ಸಂಕಲ್ಪದಲ್ಲಿ ಸ್ಥಿತರಾಗಿ ಬಿಡಿ. ಒಳ್ಳೆಯದು.
ವರದಾನ: ಒತ್ತಡದಿಂದ ಚಿಂತರ ಚಿಂತಿತರಾಗಿರುವ ದುಃಖಿ ಆತ್ಮಗಳಿಗೆ ಧೈರ್ಯ ತುಂಬಿ ಮುಂದುವರಿಸುವಂತಹ ಮಾಸ್ಟರ್ ದಯಾಹೃದಯಿ ಭವ. ವರ್ತಮಾನ ಸಮಯ ಬಹಳಷ್ಟು ಆತ್ಮಗಳು ಒಳಗಿನ ಒತ್ತಡದಿಂದ ದುಃಖಿ ಹಾಗೂ ಚಿಂತಿತರಾಗಿದ್ದಾರೆ. ಅಸಹಾಯಕರಾಗಿ ಮುಂದುವರಿಯಲು ಶಕ್ತಿ ಇಲ್ಲ. ನೀವವರಿಗೆ ಶಕ್ತಿ ಕೊಡಿ. ಹೇಗೆ ಕಾಲಿಲ್ಲದವರಿಗೆ ಮರದ ಕಾಲನ್ನು ಮಾಡಿಕೊಟ್ಟಾಗ ಅವರು ನಡೆಯಲು ಪ್ರಾರಂಭಿಸ್ತಾರೆ, ಅದೇ ರೀತಿ ನೀವವರಿಗೆ ಧೈರ್ಯದ ಕಾಲನ್ನು ಕೊಡಿ. ಯಾಕೆಂದರೆ ಬಾಪ್ದಾದ ನೋಡ್ತಾರೆ, ಅಜ್ಞಾನಿ ಮಕ್ಕಳಲ್ಲಿ ಪರಿಸ್ಥಿತಿ ಏನಾಗಿದೆ. ಹೊರನೋಟಕ್ಕೆ ನೋಟ ಬಹಳ ಚೆನ್ನಾಗಿದೆ, ಒಳ್ಳೆ ಟಿಪ್ಟಾಪ್ ಆಗಿದ್ದಾರೆ, ಆದರೆ ಒಳಗೆ ಬಹಳ ದುಃಖಿಯಾಗಿದ್ದಾರೆ. ಅದರಿಂದ ಮಾಸ್ಟರ್ ದಯಾಹೃದಯಿಯಾಗಿರಿ. ಸುವಾಕ್ಯ: ನಿರ್ಮಾಣರಾಗಿ ಕೋಮಲರಾಗಬೇಡಿ, ನಿರ್ಮಾಣತೆಯೇ ಮಹಾನತೆಯಾಗಿದೆ. ವಿಶೇಷ ಸೂಚನೆ: ಇಂದು ತಿಂಗಳಿನ ಮೂರನೇ ರವಿವಾರ ಅಂತಾರಾಷ್ಟ್ರೀಯ ದಿನವಾಗಿದೆ. ಎಲ್ಲ ಬ್ರಾಹ್ಮಣ ವತ್ಸರು ಸಂಘಟಿತ ರೂಪದಲ್ಲಿ ಸಾಯಂಕಾಲ ಆರೂವರೆಯಿಂದ ಏಳುವರೆಯವರೆಗೆ ವಿಶೇಷ ತಮ್ಮ ಲೈಟ್ ಮೈಟ್ ಸ್ವರೂಪದಲ್ಲಿ ಸ್ಥಿತರಾಗಿ ಜ್ಞಾನಸೂರ್ಯ ತಂದೆಯ ಕಿರಣಗಳ ಕೆಳಗಡೆ ಕುಳಿತುಕೊಂಡು ಶಾಂತಿಯ ಶಕ್ತಿ ಮತ್ತು ಪವಿತ್ರತೆಯ ಸಕಾಶ ಕೊಡುವಂತಹ ಸೇವೆಯನ್ನು ಮಾಡಿ. ಒಳ್ಳೆಯದು. ಓಂ ಶಾಂತಿ.